ಇವಳಿಗೆ ಹೇಳಿ ಹೇಳಿ ನನಗಂತೂ ಸಾಕಾಗೋತು. ಏನಂತ ಮದುವೆ ಮಾಡ್ಕೊಂಡು ಕರ್ಕೊಂಬಂದಿದ್ದೀನ ನಾನು ಒಂದೂ ಗೊತ್ತಿಲ್ಲ. ಬಡವ್ರ ಹುಡುಗಿ ಹೇಳಿದ ಮಾತು ಕೇಳ್ತಾಳೆ ಅಂದರೆ ಇವಳಂತೂ ಒಂದು ಮಾತು ಕೇಳಲ್ಲ. ಏ ಬಾರೆ ಇಲ್ಲಿ.
ಅತ್ತೆ, ನಾನು ಒಳಗೆ ಕೆಲಸ ಮಾಡ್ತಾ ಇದ್ದೆ.
ನೀನು ಕೆಲಸ ಮಾಡೋದಿರ್ಲಿ, ನಾನು ಕರೆದ ತಕ್ಷಣ ಬರಬೇಕು ಅಂತಂದು ಗೊತ್ತಾಗಲ್ವಾ ನಿನಗೆ?
ಸರಿ ಆಯ್ತು, ಏನು ಹೇಳಿ?
ಹೋಗು, ನಾನು ಪೂಜೆ ಮಾಡಬೇಕು, ಎಲ್ಲ ದೇವರಿಗೆಲ್ಲ ಹೂ ಮುಡಿಸಿ ಎಲ್ಲ ರೆಡಿ ಮಾಡು.
ಅಲ್ಲೇ ನಾನು ಬೆಳಿಗ್ಗೆನೆ ಎಲ್ಲ ಕ್ಲೀನ್ ಮಾಡಿ ನೀವು ಪೂಜೆ ಮಾಡ್ತೀರಾ ಅಂತ ಹೂವೆಲ್ಲ ಮುಡ್ಸಿದೀನಿ ಅತ್ತೆ.
ಅದನ್ನ ಹೇಳಬೇಕು ಅಂತ ನಿನಗೆ ಗೊತ್ತಾಗಲ್ವಾ?
ಸಾರಿ ಅತ್ತೆ, ಮರ್ತ್ಬಿಟ್ಟೆ.
ಏನು ಸಾರಿ, ನೀನು ಮರೆಯೋದು ಎಲ್ಲ ಮಾಡೋದೆಲ್ಲ ಇಂಥವೇ ತಗೋ. ಸರಿ ಹೋಗು, ಇಲ್ಲೇ ನಿಂತಿದೀಯಾ, ಹೋಗಿ ಅಡುಗೆ ಮಾಡೋಗು, ಹೊಟ್ಟೆ ಬೇಗ ಹಸಿದಿದೆ, ಬೇಗ ಪೂಜೆ ಮಾಡ್ಕೊಂಬರ್ತೀನಿ ನಾನು.
ಸರಿ ಅತ್ತೆ, ಆಯ್ತು. ಇವತ್ತು ನಾನು ಚಿತ್ರಾನ್ನ ಮಾಡ್ತಾ ಇದ್ದೀನಿ ಅತ್ತೆ.
ಏನದು ಚಿತ್ರಾನ್ನ ಚಿತ್ರಾನ್ನ, ಏನಾದ್ರು ರೊಟ್ಟಿನೋ ಪಟ್ಟಿನೋ ಮಾಡಾಕ್ಬೇಕು ತಾನೇ. ಏನದು ಯಾವಾಗ ನೋಡಿದ್ರು ಆ ತಿಂಡಿ ಈ ತಿಂಡಿ ಅಂತಾನೇ ಇರ್ತೀಯ. ರೊಟ್ಟಿ ಬಡಿಯೋಣ ಮಾಡೋಣ ಅಂತದ್ದು ಏನೇನೂ ಇಲ್ಲ ನಿನಗೆ.
ರೊಟ್ಟಿ ಬಡಿಯೋಕ್ಕೆ ಬರಲ್ಲ ಅತ್ತೆ ನನಗೆ.
ರೊಟ್ಟಿ ಬಡಿಯಕ್ಕೆ ಬರಲ್ಲ ಅಂದ್ರೆ ಇನ್ನೇನು ಬರುತ್ತೆ ನಿನಗೆ? ಏನೇನು ಬರಲ್ಲ ಕೆಲಸ. ಅದೇನಂತ ಕಲ್ಸಿದಾರೋ ಕಾಣೆ ನಾನು. ಬಡವ್ರ ಮನೆ ಹುಡುಗಿ ಎಲ್ಲ ಕಲ್ತಿರ್ತಾಳೆ ಅಂತ ಕರ್ಕೊಂಬಂದು ಮದುವೆ ಮಾಡಿದ್ರೆ ನಿಮ್ಮಮ್ಮ ಏನೇನೂ ಕಲ್ಸಿಲ್ಲ ನಿನಗೆ.
ಹಂಗೆಲ್ಲ ಅನ್ಬೇಡಿ ಅತ್ತೆ, ಕಲ್ತ್ಕೊಂಡು ಹೋಗ್ತೀನಿ ನಾನು.
ಅದೇನು ಕಲಿತೇವೋ ಮಾಡ್ತೀವೋ ಅದೇನೋ, ಹೋಗು ಹೋಗು, ಫಸ್ಟು ಮಾಡೋಗು, ಅದೇನು ಮಾಡ್ತಿದೀಯೋ ಮಾಡೋಗು.
ಸರಿ ಅತ್ತೆ, ಆಯ್ತು.
ಪಾ ಇವಳನ್ನು ಕಟ್ಕೊಂಡು ಸಾಕಾಗೋಗೈತೆ ನನಗೆ. ಫಸ್ಟು ಸಮಾಧಾನ ಮಾಡ್ಕೊಂಡು ಹೋಗಿ ಪೂಜೆ ಮಾಡಿ ಬರಬೇಕು. ತಂದೆ ನಮ್ಮಪ್ಪ ಕಾಪಾಡಪ್ಪ, ನಮ್ಮ ಮನೆ ಕುಟುಂಬ ಎಲ್ಲರೂ ಚೆನ್ನಾಗಿರುವಂತೆ ಕಾಪಾಡು ತಂದೆ. ಸವಿತಾ ಆಯ್ತಾ? ನಾನೆಲ್ಲ ಪೂಜೆ ಎಲ್ಲ ಮಾಡಿದ್ದಾಯ್ತು, ಬರ್ತಿದ್ದೀನಿ, ತಿಂಡಿಗೆ ರೆಡಿ ಮಾಡು. ಪಾ ಇವಳನ್ನು ಕಟ್ಕೊಂಡು ಸಾಕಾಗೋಗೈತೆ ನನಗೆ. ಫಸ್ಟು ಸಮಾಧಾನ ಮಾಡ್ಕೊಂಡು ಹೋಗಿ ಪೂಜೆ ಮಾಡಿ ಬರಬೇಕು. ತಂದೆ ನಮ್ಮಪ್ಪ ಕಾಪಾಡಪ್ಪ, ನಮ್ಮ ಮನೆ ಕುಟುಂಬ ಎಲ್ಲರೂ ಚೆನ್ನಾಗಿರುವಂತೆ ಕಾಪಾಡು ತಂದೆ. ಸವಿತಾ ಆಯ್ತಾ? ನಾನೆಲ್ಲ ಪೂಜೆ ಎಲ್ಲ ಮಾಡಿದ್ದಾಯ್ತು, ಬರ್ತಿದ್ದೀನಿ, ತಿಂಡಿಗೆ ರೆಡಿ ಮಾಡು. ತಂದೇನೆ ಸವಿತಾ?
ಹೌದು ಅತ್ತೆ, ಅಲ್ಲಿ ಇಕ್ಕಿದ್ದೀನಿ ಟಿಫನ್ ಮಾಡೋ ಟೇಬಲ್ ಮೇಲೆ. ನೀವು ಹೋಗ್ತೀರಾ ಅಂತ ನಾನು ಅಲ್ಲೇ ಇಟ್ಬಿಟ್ಟು ಬಂದೆ ಅತ್ತೆ.
ಅದನ್ನೇ ಹೇಳ್ಬೇಕು ತಾನೇ ನಿನಗೆ, ಎಷ್ಟು ಸತಿ ಹೇಳ್ಬೇಕು, ಏನಾರ ಮಾಡೋ ಮೊದಲು ನನಗೆ ಮುಂಚೆ ಹೇಳ್ಬೇಕು ಅಂತ.
ಸರಿ ಆಯಿತು ಅತ್ತೆ, ನೀವು ಯಾವಾಗಲೂ ಅಲ್ಲೇ ತಿಂತೀರಲ್ವಾ, ಅದಕ್ಕೋಸ್ಕರ ನಾನು ಅಲ್ಲೇ ಇಟ್ಬಿಟ್ಟು ಬಂದೆ.
ಸರಿ ಹೋಗು.
ಟಿಫನ್ ಆದ ನಂತರ.
ಸವಿತಾ ಬಾರೆ ಇಲ್ಲಿ, ಹೋಗಿ ಅಕ್ಕಿ ಮಾಡಬೇಕು. ಅಕ್ಕಿ ಎಲ್ಲ ಒಂದು 40 ಕೆಜಿ ಇದೆ, ಅದನ್ನೆಲ್ಲ ಇವಾಗಲೇ ಎಲ್ಲ ಕ್ಲೀನ್ ಮಾಡಿ ಆರಿಸಿ ಇಕ್ಬಿಡು.
ಒಬ್ಳೇನಾ ಅತ್ತೆ? ನನ್ನ ಕೈಲಿ ಆಗಲ್ಲ ಅತ್ತೆ ಒಬ್ಳೇ, ನಾನು ಯಾವತ್ತೂ ಅಷ್ಟೊಂದು ಅಕ್ಕಿ ಮಾಡಿಲ್ಲ.
ಮತ್ತೆ ಇನ್ನೇನು ಮಾಡ್ತೀಯಾ ಅದನ್ನು ಮಾಡಿಲ್ಲ ಅಂದರೆ?
ಸರಿ ಆಯಿತು ಅತ್ತೆ, ಹೆಂಗೋ ಟ್ರೈ ಮಾಡಿ ಮಾಡ್ತೀನಿ.
ಟ್ರೈಯು ಗೀಯು ಏನು ನಡೆಯಲ್ಲ, ಹೋಗಿ ಮಾಡು ಅಷ್ಟೇ.
ಇವತ್ತು ನಮ್ಮ ಅಮ್ಮರ ಮನೆಗೆ ಹೋಗ್ಬೇಕು ಅಂತ ಇದ್ದೆ ಅತ್ತೆ.
ಏನು ಕಡ್ದಬ್ಬಕ್ಕಿದೆಯಾ ಅಂತ ನಿಮ್ಮ ಈಗ ಹೋಗೋ ಟೈಮ್ ಐತೆ, ಹೋಗಿ ಫಸ್ಟು ಅಕ್ಕಿ ಮಾಡೋಗು, ಆಮೇಲೆ ನೋಡೋಣ ಕಳಿಸ್ಬೇಕೋ ಬೇಡವೋ ಅಂತ ನಾನು ಆಮೇಲೆ ಯೋಚನೆ ಮಾಡ್ತೀನಿ.
ಸರಿ ಆಯಿತು ಅತ್ತೆ.
ಓ ಸಬ್ಬ ಸಾಕಾಗೋಯ್ತು, ಕೂತ್ಕೊಳ್ಳೋಣ ಸ್ವಲ್ಪ ಹೊತ್ತು. ಗಿರ್ಜಿ ಬರ್ತೀನಿ ಅಂದ್ರೆ ಯಾಕೋ ಇನ್ನೂ ಬಂದಿಲ್ವಲ್ಲ. ಆ ಶಾಂತಕ್ಕ ಏನು ಮಾಡ್ತಿದೀಯಾ? ಅಯ್ಯೋ ಗಿರ್ಜಿ, ಈಗ ನಿನ್ನೆ ನೆನೆಸ್ಕೊಂಡೆ ನಾನು, ಬಾ ಕುತ್ಕೋ ಬಾ.
ಈಗೇನು ನನ್ನ ನೆನೆಸ್ಕೊಂಡ್ಬಿಟ್ಟಿದ್ಯಾ? ಏನು ಸಮಾಚಾರ?
ಏನಿಲ್ಲ ಗಿರ್ಜಿ, ಏನು ಮಾಡ್ತಿದ್ಯಾ? ಕೆಲಸ ಮಾಡಿದ್ನಲ್ಲ ಈಗ, ದೇವ್ರ ಪೂಜೆ ಮಾಡಿ ಊಟ ಮಾಡಿ ಕುತ್ಕೊಂಡಲ್ಲ, ಅದಕ್ಕೆ ನೀನು ನೆನೆಸ್ಕೊಂಡೆ.
ಹೌದೇನು? ಏನು ತಿಂಡಿ ಮಾಡಿದ್ದೆ?
ಏನಂತ ಮಾಡೋಕೋಗೋಣ, ಏನೋ ನನ್ನ ಸೊಸೆ ಚಿತ್ರಾನ್ನ ಅಂತ ಮಾಡಿದ್ಲು, ಒಂದು ಕೆಲಸ ಬರಲ್ಲ ಕಣೆ ಗಿರ್ಜಿ. ನನಗಂತೂ ಸಾಕಾಗೋಗುತ್ತೆ, ಎಲ್ಲ ನಾನೇ ಮಾಡಬೇಕು.
ಏಕೆ, ಕೆಲಸ ಬರಲ್ವೇನು ಅವಳಿಗೆ?
ಇಲ್ಲ ಗಿರ್ಜಿ, ಎಲ್ಲ ನಾನು ಕಲಿಸ್ಬೇಕು ಈಗ.
ಬರುತ್ತೆ ಅನ್ಕೊಂಡಿದ್ನವ, ಇನ್ನು ಏನು ಬರಲ್ವೇನು?
ಒಳ್ಳೆ ಹುಡುಗಿನೇ, ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾಳೆ. ನಾನು ಫ್ರೀ ಬಿಟ್ಬಿಟ್ರೆ ತಲೆ ಮೇಲೆ ಬಂದು ಕುತ್ಕೊಂಡ್ಬಿಡ್ತಾಳೆ ಅಂತ ಆವಾಗವಾಗ ರೇಗಾಡ್ತಾ ಇರ್ತೀನಿ.
ಹೌದೇನು? ಯಾಕೆ ರೇಗಾಡ್ತಿದ್ ಬಿಡು ಶಾಂತಕ್ಕ, ಅವಳಿಗೂ ಬೇಜಾರಾಗುತ್ತೆ ಮನಸ್ಸಿಗೆ.
ಹಂಗಲ್ಲ ಗಿರ್ಜಿ, ಈಗ ನಾವು ಒಂಚೂರು ಈಗಲೇ ಫ್ರೀ ಬಿಟ್ಬಿಟ್ರೆ ತಲೆ ಮೇಲೆ ಬಂದು ಕುತ್ಕೊಂಡ್ಬಿಡ್ತಾಳೆ. ಕೆಲಸನೂ ಇನ್ನೂ ಬರ್ತಾ ಇಲ್ವಲ್ಲ, ಕಲೀಲಿ. ಈಗ ನಾನೇನಾದ್ರು ಫ್ರೀ ಬಿಟ್ಬಿಟ್ರೆ ಅವಳು ಕೆಲಸ ಮಾಡ್ದಂಗೆ ಸೋಮರಿ ಆಗ್ಬಿಡ್ತಾಳೆ.
ಎಲ್ಲೋದ ನಿನ್ನ ಮಗ?
ಇಲ್ಲೇ ಎಲ್ಲ ಹೋಗಿದ್ದಾನಂತೆ, ಬರ್ತಾನೆ.
ಹೌದೇನು? ಗೌಡ್ರು ಎಲ್ಲೋಗಿದ್ದಾರೆ?
ಅವರು ಇಲ್ಲೇ ಎಲ್ಲ ಹೋಗಿದ್ದಾರೆ. ನನ್ನ ಸೊಸೆ ಬೇರೆ ಅವ್ರ ತವ್ರ ಮನೆಗೆ ಅವ್ರ ಅಮ್ಮ ನೋಡ್ತೀನಿ ಅಂತ ಹೋಗ್ಬೇಕು ಅಂತಿದ್ದಾಳೆ. ಅದಕ್ಕೆ ನನ್ನ ಮಗಂಗೆ ಹೇಳಿ ಕಳಿಸ್ಕೊಡ್ಬೇಕು. ಒಂದೆರಡು ದಿನ ಇದು ಬರಲಿ, ಈಗ ವಸ್ತ್ರಲೆಲ್ಲ ಬೇಜಾರಾಗಿರ್ತಾಳೆ, ಅವ್ರ ಅಪ್ಪ ಅಮ್ಮ ನೋಡಬೇಕು ಅನ್ಸುತ್ತೇನೋ, ಹೋಗಿ ಬರಲಿ ತಗ.
ಕಳಿಸ್ಕೊಡು ಶಾಂತಕ್ಕ, ಇರ್ಲಿ, ಹೋಗ್ಬಿಟ್ಟು ಬರ್ಲಿ. ಮುಂದೆ ಇದ್ದಿದ್ದೆ ಮಕ್ಕಳು ಮರೆ ಅವು ಇವು ಎಲ್ಲ ಇದ್ದಿದ್ದೆ, ನಾವು ಅನ್ಭವಿಸ್ತಿಲ್ವಾ?
ಹೇಳಿದ್ಲು ಬೆಳಗ್ಗೆ, ಈಗೇನು ಮಾಡೋಕ್ಕೆ ಕೆಲ್ಸ ಇಲ್ವಾ ಅಂತ ನಾನು ಬೈದೆ. ಬೇಜಾರು ಮಾಡ್ಕೊಂಡು ಅಕ್ಕಿ ಮಾಡೋಗು ಅಂತ ಹೇಳಿದ್ದೀನಿ, ಅಕ್ಕಿ ಮಾಡ್ತಾವಳೆ. ಎಲ್ಲ ಕೆಲಸ ಆದಮೇಲೆ ಬಂದಮೇಲೆ ಹೇಳ್ತೀನಿ, ಅವಳು ಸಂತೋಷ ಪಡ್ತಾಳೆ. ಹೋಗಿ ಬರಲಿ, ಒಂದು 4 ದಿನ ಇದು ಬರಲಿ.
ಇರೋದೇ ಒಬ್ಬನೇ ಮಗ ಅಲ್ವಾ ಅಕ್ಕ, ಖುಷಿಯಾಗಿರ್ಲಿ ಬಿಡು.
ಇರೋನೊಬ್ಬ ಮಗ, ಖುಷಿಯಾಗಿರಲಿ ಅಂತ ನಾನು ಸುಮ್ಮನೆ ಇದ್ದೀನಿ ಗಿರ್ಜಾ.
ನಿನ್ನ ಮಗ ಎಲ್ಲೋ ಕೆಲ್ಸಕ್ಕೆ ಹೋಗ್ತೀನಿ ಅಂತಿದ್ದ, ಎಲ್ಲಿಗೆ?
ಇಲ್ಲೇ ಬೆಂಗಳೂರಾಗೆ ಮಾಡ್ತಾನೆ, ಎಲ್ಲಿಗೂ ಹೋಗಲ್ಲ, ಇಲ್ಲೇ ಮಾಡ್ತಾನೆ.
ಹೌದೇ, ಇಲ್ಲೇ ಮಾಡ್ತಾನೇನು? ನಾವೇನೋ ಒಂದೇ ಊರಾಗಿ ಅಕ್ಕಪಕ್ಕ ಇದ್ದೀವಿ, ಇಲ್ಲೇ ಅಲ್ಲಿ ಇದ್ದಂಗೈತೆ, ನಾವೇ ಎಲ್ಲ ಚೆನ್ನಾಗಿದ್ದೀವಿ. ಬೇರೆ ಬೇರೆ ತಗೋದ್ರೆ ಮಕ್ಕಳು ಮರಿ ದೂರ ಇದ್ರೆ ಒಂಥರ ಇದಾಗ್ತೈತೆ ಅಂತ ಹೇಳ್ತ ಕೇಳಿ.
ಹ್ಞೂ ನಾನು ಅದನ್ನೇ ಹೇಳಿದ್ದೀನಿ ಪ್ರವೀಣಂಗೆ, ಹೇಳ್ದೆ ನಾನು, ಹೋಗಬೇಡ ಕಣಪ್ಪ ಎಲ್ಗುವ, ಇಲ್ಲೇ ಮಾಡ್ಕೊಂಡಿರು, ಇದು ಬೆಂಗಳೂರಾಗೆ ಕೆಲಸ ಬೇಜಾರು ಸಿಗ್ತವೆ ಅಂತ ಹೇಳಿದ್ದೀನಿ. ಬೇಜಾರು ಬೆಂಗಳೂರಾಗಿದ್ದು ಬೇರೆ ಕಡೆಗೆ ಎಲ್ಗೆ ಹೋಗ್ತಾನೆ ಅವನು, ಇಲ್ಲೇ ಮಾಡೋಕ್ಕೆ ಹೇಳ್ತೀನಿ, ಎಲ್ಗೆ ಹೋಗ್ತಾನೆ. ಮಕ್ಕಳು ಮರಿ ಎಲ್ಲ ಕಣ್ಣು ಮುಂದೆ ಇದ್ರೇ ಚಂದ.
ಹೌದು ಹೇಳು, ನನ್ನ ಮಗನು ಇಲ್ಲೇ ಮಾಡ್ಕೊಂಡಿದ್ದಾನಪ್ಪ ಹೆಂಗೋ ಕಣ್ಣು ಮುಂದೆ, ನನಗೂ ಸಂತೋಷ ಆಯ್ತೈತೆ.
ಸಣ್ಣದಾಗಿ ನಿಮ್ಮೊಂದಿಗೆ ನಾನು ಈ ಕಥೆಯನ್ನು ಮುಂದುವರಿಸಿದ್ದೇನೆ. ಇಷ್ಟವಾದಲ್ಲಿ like and share and subscribe ಮಾಡಿ. ಈ ಕತೆ ಇಷ್ಟವಾಗಿದೆ ಎಂದು ಕತೆ ಮುಂದುವರಿಸೋಣ ಅಂದರೆ ಕಮೆಂಟ್ ಮಾಡಿ.